ಈಗಾಗಲೇ ರಾಜ್ಯದ ಶಾಲಾ ಮತ್ತು ಪಿಯು ಕಾಲೇಜ್ ವಿದ್ಯಾರ್ಥಿಗಳ ಪರೀಕ್ಷೆಗೆ ದಿನಾಂಕ ನಿಗದಿಯಾಗಿದೆ. ಇದರ ಬೆನ್ನಲ್ಲೇ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಶಿವಮೊಗ್ಗದಲ್ಲಿ ಪ್ರತಿಕ್ರಿಯೆಯನ್ನು ನೀಡಿ ಕೆಲವು ಸೂಚನೆಯನ್ನ ನೀಡಿದ್ದಾರೆ. Hijab ವಿಚಾರದಲ್ಲಿ ವಿದ್ಯಾರ್ಥಿಗಳಿಗೆ ಕೆಲ ಗೊಂದಲ ಉಂಟಾಗಿತ್ತು. ಈ ಕುರಿತು ಉತ್ತರ ನೀಡಿದ ಸಚಿವರು, Hijab ವಿಚಾರ ಈಗಾಗಲೇ ಕೋರ್ಟ್ನಲ್ಲಿದ್ದು ಇದರ ಬಗ್ಗೆ ನಾನು ಮಾತನಾಡೋದಿಲ್ಲ ಎಂದು ಮೌನ ಮುರಿದಿದ್ದಾರೆ. ನಂತರ ಮಾತನಾಡಿದ ಸಚಿವರು, ಎಸ್ಎಸ್ಎಲ್ಸಿ ಪರೀಕ್ಷೆಯ ಪ್ರತಿ ವರ್ಷದಂತೆ ಯಥಾಸ್ಥಿತಿಯಲ್ಲಿ ನಡೆಯಲಿದೆ. ಪಿಯುಸಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಯಾವುದೇ ಗ್ರೇಸ್ ಮಾರ್ಕ್ಸ್ ಇರುವುದಿಲ್ಲ ಎಂದು ಮಾಹಿತಿಯನ್ನ ನೀಡಿದರು. ನಂತರ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ನೇಮಕಾತಿ ಬಗ್ಗೆ ಪ್ರಸ್ತಾಪ ಮಾಡಿದ್ದೇವೆ ಎಂದು ಪ್ರತಿಕ್ರಿಯೆಯನ್ನ ನೀಡಿದರು. ಫೆಬ್ರವರಿ 25ಕ್ಕೆ ಸಚಿವ ಜಮೀರ್ ಅಹಮದ್ ಶಿವಮೊಗ್ಗಕ್ಕೆ ಆಗಮಿಸಲಿದ್ದು, ಅವರೊಟ್ಟಿಗೆ ಕೆಲ ವಿಷಯಗಳ ಬಗ್ಗೆ ಪ್ರಸ್ತಾಪವನ್ನ ಕೂಡ ಮಾಡಲಿದ್ದೇನೆ ಎಂದು ಮಾಹಿತಿಯನ್ನ ನೀಡಿದರು.
ಎರಡು ಸಬ್ಜೆಕ್ಟು ಮೂರು ಸಬ್ಜೆಕ್ಟಲ್ಲೂ ಅವರು ಏನಾದರೂ ಪಾಸಿಂಗ್ ಬರಂಗಿದ್ರೆ ಮುಂಚೆ ಏನಿತ್ತು ಅದೇ ರೂಲ್ಸ್, ಮತ್ತೆ ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಬೇಡ. ಲಾಸ್ಟ್ ಟೈಮ್ ಕೊಟ್ಟಿರ್ತಕ್ಕಂಥ ಗ್ರೇಸ್ ಮಾತ್ರ ತೆಗೆದಿಲ್ಲ, 33ಕ್ಕೆಲ್ಲ ಬರೋದಿಲ್ಲ ಅದು. ಏನು 2023ಕ್ಕಿಂತ ಮುಂಚೆ ಏನಿತ್ತು ಅದೇ.
ಸರ್, ಅಲ್ಪಸಂಖ್ಯಾತರ ಮುಖಂಡರಿಗೆ ಒಂದು ಆಗ್ರಹ ಮಾಡ್ತಾರೆ ಸರ್, Hijab ವಿಚಾರದಲ್ಲಿ ಪರೀಕ್ಷೆ ಬರಲಿಕ್ಕೆ ಒಂದು ಸ್ಪಷ್ಟನೆ ಕೊಡ್ಲಿ ಶಿಕ್ಷಣ ಇಲಾಖೆ ಅಂತ.
ನಾವು ಕೊಡೋಕ್ಕಾಗಲ್ಲ, ಕೋರ್ಟಲ್ಲಿದೆ. ನೆಕ್ಸ್ಟ್ ಕೋರ್ಟಲ್ಲಿ ಇದನ್ನು ನಾವು ಕೊಡೋಕ್ಕಾಗಲ್ಲ.
ಚಿಕ್ಕಿ ಮೀಸಲು ಪರಿಹಾರ.
ಚಿಕ್ಕಿ ನಿಲ್ಸಾಯ್ತು, ಬಾಳೆಹಣ್ಣು ಮತ್ತೆ ಮೊಟ್ಟೆ. ಸೊ ಇದೆಲ್ಲ ಕಡೆ ಸರಿ ಆಯ್ತು, ಕ್ಲೀನ್ ಆಯ್ತು. ಅದು ಎಲ್ಲರೂ ಕೂಡ SDMC ಅವರು ಕಂಪ್ಲೇಂಟ್ ಮಾಡಿದ್ರು, ಬೇರೆಯವರು ಪೋಷಕರು, ಮತ್ತೆ ಮಕ್ಕಳಿಗೆ ಅದು ಹೆಲ್ತಿ ಇರಲಿಲ್ಲ, ಒಳ್ಳೆಯ ಆರೋಗ್ಯಕ್ಕೂ ಕೂಡ ಇದಾಗೋದು. ಸೊ ನಾವೇ ಅದನ್ನ ಡಿಸೈಡ್ ಮಾಡಿದ್ವಿ. ಆಮೇಲೆ ಸ್ವಲ್ಪ ಅಲ್ಲೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಲೋಕಲಲ್ಲಿ ಮಾಡಿಬಿಡೋರು, ಸೊ 35 ಗ್ರಾಮ್ಸ್ ಅಂತ ಕೊಡಬೇಕು, ಕೊಡ್ತಾ ಇರಲಿಲ್ಲ. ಇದೆಲ್ಲದೂ ತೊಂದರೆ ಆಗಿರೋದ್ರಿಂದ ನಿಲ್ಸಾಯ್ತು. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿ, ಮುಖ್ಯಮಂತ್ರಿಗಳು ಹೇಳಿದ್ರು, ಇಲ್ಲ ನಿಲ್ಲಿಸ್ಬಿಡಿ ಒಳ್ಳೇದಂತ.
ಅದ್ರ ಬದಲಿಗೆ ಏನಾದ್ರು ಬೇರೆ ಕೊಡುವಂತ.
ಇಲ್ಲ, ಬಾಳೆಹಣ್ಣು is very good, but ಇದು ಸುಮ್ಮನೆ ಮಿಕ್ಸ್ ಮಾಡಿ ಹಾಳು ಮಾಡಿಬಿಟ್ರೆ ಮತ್ತೆ ಮಕ್ಕಳಿಗೆ ಅದು ಹೆಲ್ತಿಗೆ ಎಫೆಕ್ಟ್ ಆಗ್ತದೆ. ನಾವು ಕೊಡೋದು ಅವ್ರಿಗೆ ಪೌಷ್ಟಿಕತೆ ಇದ್ದಾಗ ಅದಕ್ಕೆ ಅನುಗುಣವಾಗಿ ಕೊಡ್ತಕ್ಕಂಥ ಕೆಲಸವನ್ನ. 25ನೇ ತಾರೀಕು ಅದು ಅದೇ ಸೇಮ್ ಇದನ್ನ. ಮತ್ತೆ ಇಲ್ಲಿ ಚೆನ್ನಿ ಅವರಿಗೆ, ಮತ್ತೆ ನಮ್ಮ MLC ಅವರು, ಮತ್ತೆ ಇಲ್ಲಿ ಲೋಕಲ್ ಅವರು ಯಾರ್ಯಾರು ಲೀಡರ್ಸ್ಗೆಲ್ಲ ಹೇಳಿದೆ, ಅವ್ರಿಗೂ ಕೂಡ ಹೇಳಿ. ಮತ್ತೆ
ಮೇನ್ ಅಗತ್ಯ ತುಂಬಾ ಬೇಡಿಕೆ ಇದೆ ಇನ್ಫ್ರಾಸ್ಟ್ರಕ್ಚರ್.
ಎಲ್ಲ ಏನಿಲ್ಲ, ನಾನು ಅವತ್ತು ಹೋಗಿದ್ದೆ. ಈಗ ಸದ್ಯಕ್ಕೆ ಸ್ವಲ್ಪ ರೋಡು ಮತ್ತೆ ಕಂಬದ್ದು ಹಾಕ್ಬಿಟ್ಟು ಪರ್ಮನೆಂಟ್ ಸೊಲ್ಯೂಷನ್ಸ್ಗೆ ಕುಡಿಯೋ ನೀರಿಗೂ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಒಂದು 5-10 ದಿವಸ ಹೆಚ್ಚು ಕಮ್ಮಿ ಕೆಲಸ ಆಗ್ಬೋದು, ಅವರೆಲ್ಲ ಹೋಗಿ ಸೆಟ್ಲ್ ಆಗೋಷ್ಟಿಗೆ ಸರಿ ಆಗ್ತದೆ. ಬಟ್ ಪರ್ಮನೆಂಟ್ ಸೋರ್ಸ್ ಬೇಕಲ್ಲಿ. ಈಗ ಟೆಂಪ್ರವರಿಗೆ no problem, current no problem ಇದೆ, ಬಟ್ ಪರ್ಮನೆಂಟ್ ಆಗಿ ಒಂದ್ ಕಡೆಗೆ ಮಾಡ್ಕೊಡ್ಬೇಕಲ್ಲ, ಅದಕ್ಕೆ ಜಮೀರ್ ಅವ್ರು ಬಂದಾಗ ಸ್ವಲ್ಪ ಜಾಸ್ತಿ ದುಡ್ಡು ನಾನು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಮಾಡ್ತಾರೆ, ಅದೇನು ಪ್ರಾಬ್ಲಮ್.
ಬಜೆಟ್ ಏನಾರ ನಿಮ್ಮ ಇಲಾಖೆಯಿಂದ ಏನಾರ?
ನಾನು ಅವತ್ತು ಹೇಳಿದ್ನಲ್ಲ, ನಾನು ಸುಮಾರಷ್ಟು ಹೊಸ ಕಾರ್ಯಕ್ರಮಗಳನ್ನ ಕಲಿಕೆಗೆ ಸ್ವಲ್ಪ ಒತ್ತನ್ನ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಟೀಚರ್ಸ್ನು ರಿಕ್ರೂಟ್ಮೆಂಟ್ ಮಾಡಬೇಕು, ಮುಂಚೆನೂ ಮಾಡಿದ್ವಿ, ಅದಾದ್ಮೇಲೆ ಇನ್ನೂ ಜಾಸ್ತಿ ಮಾಡಬೇಕು ನಾವು ರಿಕ್ರೂಟ್ಮೆಂಟು. ಮತ್ತೆ ಬೈಲಿಂಗ್ವಲ್ ಸ್ಕೂಲ್ಸು, ಮತ್ತೆ LKG UKG, ಮತ್ತೆ ಕಲಿಕೆಗೆ ಸ್ವಲ್ಪ ಒತ್ತನ್ನು ಕೊಡ್ತಕ್ಕಂಥ, ಅಂದ್ರೆ ಸ್ವಲ್ಪ ಪ್ಲಾನಿಂಗ್ ಅವರಿಗೆ ಹೇಳ್ಕೊಡ್ತಕ್ಕಂಥ ರೀತಿ ನೀತಿ ಏನಿದೆ ಅದಕ್ಕೆ ಬಹಳ ಇನಿಷಿಯೇಟಿವ್ಸ್ನ primary school, middle school, high school ಮತ್ತು PUC ಅಂತ ಬೇರೆ ಬೇರೆ ಹಂತದಲ್ಲಿ ನಾವು ಮಾಡ್ತಾ ಇದೀವಿ. ಆಮೇಲೆ ಸ್ಕಿಲ್ ಅಟ್ ಸ್ಕೂಲ್ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದೀವಿ. ಸ್ಕಿಲ್ ಅಟ್ ಸ್ಕೂಲ್ ಅಂದ್ರೆ ಅವರಿಗೆ ಸ್ವಲ್ಪ ಕೌಶಲಾಭಿವೃದ್ಧಿ ಇದನ್ನು ಕೂಡ ಸ್ವಲ್ಪ ಬರಬೇಕು, ಸ್ಕಿಲ್ಸ್ ಬಗ್ಗೆ ಎಲ್ಲ ಸ್ವಲ್ಪ ತರಬೇತಿ ಸಿಗಲಿ ಅಂತ ಹೇಳಿ ಅದನ್ನು ಕೂಡ ನಾವು ಮಾಡ್ತೀವಿ.
ಬಜೆಟ್ ಅಲ್ಲಿ ಏನಾರ ಹೆಚ್ಚಿನ ಅನುದಾನ ಕೇಳ್ತೀರಾ?
ನಾನು ಮೇನ್ಲಿ ನನಗೆ ಬೇಕಾಗಿರೋದು ಟೀಚರ್ ರಿಕ್ರೂಟ್ಮೆಂಟ್ಗೆ ರೂಮ್ಸ್, ಇವೆರಡಕ್ಕೆ ಜಾಸ್ತಿ ಅನುದಾನ ಕೊರತೆ ಕಾಣಿಸುತ್ತೆ. ಯಾಕಂದ್ರೆ ಅದು ಹಿಂದೆಯಿಂದ ಇಷ್ಟು ವರ್ಷ ಕೊರತೆ ಕೊಟ್ಟು ಬಂದ್ಬಿಟ್ಟಿದ್ದಾರೆ. ಸೊ ಅದನ್ನ ಮೇಲ್ದರ್ಜೆಗೆ ತರಬೇಕಂದ್ರೆ ಎವ್ರಿ ಇಯರ್ ಯಾರು ರಿಟೈರ್ಡ್ ಆಗ್ತಾರೋ ಜೊತೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಜನರು ಸಿಕ್ಕರೆ ಅದನ್ನ ಇನ್ನೊಂದು 5-6 ದಿವಸದೊಳಗೆ ಪೂರ್ಣ ಮಾಡತಕ್ಕಂಥ ಕೆಲಸವನ್ನ ಆಗ್ತದೆ. ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು 80% ಎಲ್ಲ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡೋದಕ್ಕೆ ಆಗ್ಲೇ ಪರ್ಮಿಷನ್ ಸಿಕ್ಕಿದೆ. ಪ್ಲಸ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳ ಸಂತೋಷ ಏನು ಅಂತಂದ್ರೆ ಅಲ್ಲಿ KKRDB ಬರ್ತಕ್ಕಂಥ 25% ಬರೀ ನಮ್ಮ ಇಲಾಖೆಗೆ ಕೊಟ್ಟು ಬಿಡ್ತಾರೆ. ಸೊ ಅಲ್ಲಿ ತುಂಬಾ ಹಿಂದೆ ಉಳಿದಿದೆ, ಕಲಿಕೆಯಲ್ಲಿ ಉಳಿದಿದೆ ಅಂತಕ್ಕಂಥ ಭಾವನೆ ಏನಿತ್ತು, ಈಗ 7 ವರ್ಷದಿಂದ ನಮ್ಮ ಸರ್ಕಾರ ಬಂದ್ಮೇಲೆ ಕೋಟ್ಯಾಂತರ ರೂಪಾಯಿ ಆಲ್ಮೋಸ್ಟ್ 1000 ಕ್ರೋರ್ ಮೇಲೆ ಬಂದಿದೆ, 1500 ಕ್ರೋರ್ಸ್ ಬಂದಿದೆ ಬರೀ ಶಿಕ್ಷಣ ಇಲಾಖೆಗೆ. ಸೊ ಪ್ರಗತಿ ಇನ್ಫ್ರಾಸ್ಟ್ರಕ್ಚರ್ ವೈಸು ಮತ್ತೆ ಕಲಿಕೆಯಲ್ಲಿ ಜಾಸ್ತಿ ಸ್ಪೀಡ್ ಆಗಿ ತಗೋಬೇಕು. ಅದೇನ್ ಕೊರತೆ ಇತ್ತು ನಮ್ಮ ರಾಜ್ಯದ ಸಮಾನತೆ ತಗೊಂಡಾಗ ಅದನ್ನ ಮುಂಚೂಣಿಗೆ ತರ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಈ ತಿರುವಲ್ಲಿ ಮುಗ್ದೋಗ್ಬಿಡುತ್ತೆ.
ಸರ್, ಅತಿಥಿ ಶಿಕ್ಷಕರಿಗೆ ಸಂಬಳ ಆಗಿಲ್ಲ ಅಂತ
ಅತಿಥಿ ಶಿಕ್ಷಕರ ಸಂಬಳ ಜಾಸ್ತಿ ಮತ್ತೆ ಊಟ ಅಡುಗೆ ಮಾಡುವವ್ರದ್ದು ಸಂಬಳ ಜಾಸ್ತಿ, ಅದನ್ನ ಮಾಡ್ತೀನಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ನಾವು ಬಜೆಟ್ ಅಲ್ಲೂ ಕೂಡ ಕೇಳ್ಕೊಂಡಿದ್ದೀವಿ.
ಬಾಕಿ ಉಳಿದಿರೋದು ಸಂಬಳ
ಇಲ್ಲ, ಸಿ ಅದನ್ನ ಅವತ್ತೇ ಇರ್ತಕ್ಕಂಥ ಸ್ವಲ್ಪ ಟೆಕ್ನಿಕಲ್ ಇದ್ರೊಳಗೆ ಯಾವ್ದು ಹೋಲ್ಡ್ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಕೊಡೋದೇ ನಾವು ಕಮ್ಮಿ ಕೊಡ್ತೀವಿ, ಅದನ್ನು ಹಿಡಿದು ಬಿಟ್ರೆ ಹೆಂಗೆ? ಅದನ್ನ ಕ್ಲಿಯರ್ ಆಗಿದೆ. ಟೆಕ್ನಿಕಲ್ ಸಮ್ ಪ್ರಾಬ್ಲಮ್ ಇತ್ತು, ಅದನ್ನೆಲ್ಲ ಮೊನ್ನೆ ಸಾಯಂಕಾಲ ಕ್ಯಾಬಿನೆಟ್ ಆದ್ಮೇಲೆ ಇನ್ಯಾವುದೇ ಎಲ್ಲ ಪೆಂಡಿಂಗ್ ಕೊಡ್ಬೇಕಂತ. ಅದು ಬಿಟ್ಟರೆ ಯಾರು ಹಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಏನೇನ್ ಬಾಕಿ ಇದೆ ಎಲ್ಲದೂ ಕೂಡ ಕೊಡ್ತೀವಿ. ಅದು ಎಲ್ಲ ಗ್ಯಾರಂಟಿಗಳೇನು ಬಾಕಿ ಇದ್ರೂ ಕೊಡ್ತೀವಿ, ಇದನ್ನು ಕೊಡ್ತೀವಿ.
ಅಲ್ಲಿಗೆ ಶಿಕ್ಷಕರ ಸಂಬಳ ಬಿಡುಗಡೆ ಆಗಿದೆ.
ಆಗುತ್ತೆ, ಆಗುತ್ತೆ. ಯಾವ್ಯಾವ್ದು ಬಾಕಿ ಇದೆ ಕೆಲವು ಕಡೆ ಕೊಟ್ಟಿದ್ದಾರೆ, ಕೆಲವು ಕಡೆ ಸಮ್ ಪ್ರಾಬ್ಲಮ್ಸ್ ಆಗಿದೆ.
ಬಜೆಟ್ ಅಲ್ಲಿ ಶಿವಮೊಗ್ಗ ಜಿಲ್ಲೆಯ ಸ್ಪೆಷಲ್ ಆಗಿ
ಕೆಲವು ಬೇಡಿಕೆಗಳನ್ನ ಕೇಳ್ಕೊಂಡಿದ್ದೀನಿ, ನೋಡೋಣ. ಮಾನ್ಯ ಮುಖ್ಯಮಂತ್ರಿ ಇನ್ನೂ ಒಂದು ರೌಂಡ್ ಮೀಟಿಂಗ್ ಕರೆದು ಫೈನಲ್ ಮಾಡ್ತಾರೆ. ಅದು ಅವ್ರು ಇದಕ್ಕೆ ಬಿಟ್ಟಿರೋದ್ರಿಂದ 7ನೇ ತಾರೀಕು ಒಳಗೆ ಏನ್ ಡಿಸಿಷನ್ ತಗೊಳ್ತಾರೆ. ಕೆಲವು ರಿಕ್ವೆಸ್ಟ್ ನಾನು ಕೇಳಿದ್ದೇನೆ, ನಾನು ಹೇಳ್ತೀನಿ ಮುಂದೆ ಹೇಳ್ತೀನಿ. ಓಕೆ.